ವಿದ್ಯಾರ್ಥಿಗಳು ತಮ್ಮ ಮುಂದಿನ ಜೀವನದಲ್ಲಿ ಸಾಧನೆ ಮಾಡಿ ಗುರಿ ತಲುಪಲು ಸರಿಯಾದ ಯೋಜನೆ ಹಾಕಿಕೊಳ್ಳಬೇಕು ಎಂದು ಶಾಸಕ ಜಿ.ಡಿ. ಹರೀಶ್ ಗೌಡ ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ಹುಣಸೂರು ತಾಲೂಕಿನ ಗಾವಡಗೆರೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಸಹಪಠ್ಯ ಚಟುವಟಿಕೆಗಳ ಸಮಾರೋಪ ಸಮಾರಂಭದ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡುತ್ತಾ, ವಿದ್ಯಾರ್ಥಿ ಜೀವನದಲ್ಲಿ ಪರಿಶ್ರಮವಿಲ್ಲದೆ ಉದ್ಯೋಗ ಸಿಗುವುದು ಕಷ್ಟ. ಅತಿ ಹೆಚ್ಚು ಸಮಯವನ್ನ ಮೊಬೈಲ್ಗೆ ಕೊಡುವ ಬದಲು ಪುಸ್ತಕದ ಶಿಕ್ಷಣಕ್ಕೆ ಒತ್ತು ನೀಡಿ. ಸಾಮಾಜಿಕ ಜಾಲತಾಣ ಎಷ್ಟು ಒಳ್ಳೆಯದೋ ಅಷ್ಟೇ ಕೆಟ್ಟದ್ದು. ಆದುದರಿಂದ ಅದರಿಂದ ಆದಷ್ಟು ದೂರವಿದ್ದರೆ ಒಳ್ಳೆಯದು ಎಂದು ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು. ಕಾಲೇಜು ಆವರಣದಲ್ಲಿ ರಂಗಮಂಟಪ ಕೊಠಡಿ, ಬಸ್ ವ್ಯವಸ್ಥೆ ಹಾಗೂ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನದ ಬಿಸಿ ಊಟ ಸೇರಿದಂತೆ ಹಲವು ಸಮಸ್ಯೆಗಳನ್ನು ನನಗೆ ಮನವಿ ನೀಡಿದರೆ ಹಂತ ಹಂತವಾಗಿ ಸಮಸ್ಯೆಯನ್ನ ಪರಿಹರಿಸಲಾಗುವುದು ಎಂದು ಇದೇ ಸಂದರ್ಭದಲ್ಲಿ ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಿಡಿಸಿ ಉಪಾಧ್ಯಕ್ಷ ಹೊನ್ನಪ್ಪರಾವ್ ಕಾಳಿಗೆ ಮಾತನಾಡಿ ವಿದ್ಯಾರ್ಥಿಗಳಿಗೆ ತಮ್ಮ ಹಿತವಚನ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಕಾಲೇಜು ವಿದ್ಯಾರ್ಥಿಗಳಿಂದ ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರಿತು.
ಕೆಲಸಕ್ಕೆ ಹೋಗ್ಬೇಕು ಅಂತಕ್ಕಂಥ ಮನಸ್ಥಿತಿಯನ್ನ ನಿಮ್ಮ ಮನಸ್ಸಿನಿಂದ ತೆಗೆದಿಟ್ಟು ಹೊರಗಡೆಗೆ ನಾವು ಯಾವುದೇ ಸಂದರ್ಭದಲ್ಲಿ ಚಪ್ಪಾಳೆ ಹೊಡಿತಾ ಇದೀವಿ ಯಾಕೋ ಆ ಮನಸ್ಥಿತಿ ತೆಗೆದಾಕ್ತೀವಿ ಅಂತ. Very good. ನಾನು ಹೇಳ್ತಾ ಇರೋದು ತೆಗೆದಿಟ್ಟು ಯಾವುದೇ ಸಂದರ್ಭದಲ್ಲಿ ನಮ್ಮ ಜೀವನವನ್ನ ನಾವು ರೂಪಿಸ್ಕೊಳ್ತೀವಿ. ನಮ್ಗೆ ಕಷ್ಟಪಟ್ಟು ವಿದ್ಯಾಭ್ಯಾಸವನ್ನ ಶಾಲೆಗೆ ಕಾಲೇಜಿಗೆ ಕಳಿಸಿರ್ತಕ್ಕಂಥ ನಮ್ಮ ತಂದೆ ತಾಯಿಗಳನ್ನ ಯಾರ ಹತ್ರನೂ ನಮಗೋಸ್ಕರ ಕಳಿಸಲ್ಲ ಅಂತಕ್ಕಂಥ ನಿರ್ಧಾರವನ್ನ ನೀವು ಮಾಡ್ಕೊಳ್ಬೇಕು. ನಾನು ನನ್ನ ಸ್ವಂತ ಶಕ್ತಿಯ ಮೇಲೆ ನನ್ನ ಜೀವನವನ್ನ ನಡೆಸಬೇಕು, ನನ್ನ ಕುಟುಂಬವನ್ನು ನೋಡ್ಕೊಳ್ಬೇಕು. ಯಾರು ಮಾಡ್ಬೇಕು ಅದನ್ನ? ನೀವೇ ಮಾಡ್ಬೇಕು. ನೀವು ಸುತ್ತದಲ್ಲ ಕೆಲಸ ಕೊಡ್ಸಿ ಅಂತ, ಇಲ್ಲ ನಿಮ್ಮ ಪೋಷಕರು ಸುತ್ತಕ್ಕಂಥದ್ದಲ್ಲ. ಇವತ್ತು ತೀರ್ಮಾನ ಮಾಡಿ. PUC ಓದ್ತಾ ಇದ್ದೀರಿ ನೀವು. ನನ್ನ ಜೀವನದಲ್ಲಿ ನಾನು ಇದೇ ಆಗ್ಬೇಕು ಅಂತಕ್ಕಂಥ ತೀರ್ಮಾನವನ್ನ ಮಾಡಿ ಆ ಕಡೆಗೆ ಸಾಧನೆ ಮಾಡ್ಬೇಕು. ನೀವು ಸಾಧನೆ ಮಾಡದೆ ಹೋದ್ರೆ ಇವತ್ತಿನ ಸ್ಪರ್ಧಾತ್ಮಕ ಯುಗದಲ್ಲಿ ನೀವೆಲ್ಲಿಗೂ ಸಲ್ಲಲ್ಲ, ಎಲ್ಲಿಯೂ ಸಲ್ಲಲ್ಲ. ಊರಲ್ಲಿ ಅಶ್ವತ್ಥ ಕಟ್ಟೆಗಳಿರ್ತವೆ, ಕುತ್ಕೋಬೇಕಾಯ್ತದೆ, ಆಟ ಹೊಡಿಬೇಕಾಯ್ತದೆ, ಮನೆಗೆ ಹೋಗ್ಬೇಕಾಯ್ತದೆ, ಊಟ ಮಾಡ್ಬೇಕಾಯ್ತದೆ, ಮಲ್ಕೊಳ್ಬೇಕು.
ಇದೊಂಥರ ಇದೇ ರೀತಿ ಆಗೋದು. ನಾನು ಹೇಳ್ತಕ್ಕಂಥದ್ದು ಗೌರ್ಮೆಂಟ್ ಕೆಲಸನೇ ಸಿಗ್ಬೇಕು, ನಾನು ಇಂಥ ಕೆಲಸಕ್ಕೆ ಹೋಗ್ಬೇಕು ಅಂತಕ್ಕಂಥ ಮನಸ್ಥಿತಿಯನ್ನ ಬಿಟ್ಟು ಒಂದು ಗುರಿಯನ್ನ ಹಾಕಬಹುದು ನೀವು. ನನ್ನ ಜೀವನದಲ್ಲಿ ಗೌರ್ಮೆಂಟ್ ಕೆಲಸ ಸಿಕ್ಲಿಲ್ಲ, ಏನ್ ಮಾಡ್ತೀರಿ? ಏನಾದ್ರು ಮಾಡ್ಬೇಕಲ್ಲ, ಮನೇಲಿರ್ತೀರಾ?